ಪೈನ್ ಫಾರೆಸ್ಟ್ ಮುಗೀತು. ಟೈಮ್ ಬಂದು ಎರಡು ಇಪ್ಪತ್ತೆಂಟು. ಇನ್ನೊಂದು ಪ್ಲೇಸ್ ನೋಡ್ಕೊತ ಹೋಗೋಣ ಅಂತ ಇದ್ದೀರಿ. ಯಾವುದು ಮನೆ ಇದೆಯಾ ಇಲ್ವಾ ಲೊಕೇಶನು? ರೋಲೆಕ್ಸ್ ಹಾಲಿಡೇ ಹೋಗಿ ಬ್ರೋ ಬೇಗ ಆಯಿತಾ? ಹಾಂ ಹಾಂ ಲೊಕೇಶನ್ ಹಾಕೋ ಮನೆ. ಡೇಂಜರಸ್ ಕರ್ವ್ಸ್ ಗೋ ಸ್ಲೋ ಅಂತ ಕೊಟ್ಟಿದ್ದಾರೆ. ಮನೆ ಕ್ಯಾಮ್ರಾ ಆನ್ ಆಗಿದೆಯಾ ನೋಡಿ.
ಒಂದೇ ರೋಡು ಬ್ರೋ, ಒಂದೇ ರೋಡು.
ಹಾಂ ಅಲ್ಲ, ಕ್ಯಾಮ್ರಾ ಕ್ಯಾಮ್ರಾ
ಓ ಐತೈತೆ ಬ್ರೋ.
ಹಾಂ ಇನ್ಸ್ಟಾಗ್ರಾಮಲ್ಲಿ ಲೈವ್ ಇನ್ಸ್ಟೆಂಟ್ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ ಗೈಸ್. ಸೊ ದಯವಿಟ್ಟು ಹೋಗಿ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಯೂಟ್ಯೂಬಲ್ಲೂ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವಾಗ ಬಿಗಿನರ್ ನಾವೆಲ್ಲ, ಸೊ ಐಫೈ ಥರ ಏನು ಎಡಿಟ್ ಮಾಡಲ್ಲ ಗುರು. ನಾನಂತೂ ಫೋನಲ್ಲೇ ಎಡಿಟ್ ಮಾಡೋದು. ಎರಡೇ ಬ್ಯಾಟ್ರಿಯಲ್ಲಿ ಚಾರ್ಜಿಂಗ್ ಹಾಕುವಂಥ ತೆಗಿ ಹಾಕು ಮಾಡು, ಸ್ವಲ್ಪ ಏನೋ ಒಂದು ಸಪೋರ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೋಗಿ ಲೈಕ್, ಶೇರ್, ಹಂಗೆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ಆ್ಯಂಡ್ ರೂಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ಫ್ರಿಜ್ಜಲ್ಲಿರೋ ಡೋರ್ ಓಪನ್ ಮಾಡಿದ್ರೆ ಎದುರುಗಡೆ ನಿಂತ್ಕೊಂತಿರಲ್ವಾ, ಆ ಫೀಲ್ ಬರ್ತಾ ಇದೆ. ಕಾರ್ನರ್ಸಲ್ಲೆಲ್ಲ ಹುಷಾರಾಗಿ ಓಡು ಓಡಿಸ್ಬೇಕು. ಆ್ಯಂಡ್ ಬನ್ನಿ ಸೆಕೆಂಡ್ ಪ್ಲೇಸ್ಗೆ ನಾನು ನಿಮಗೆ ಕರ್ಕೊ ಹೋಗ್ತಾ ಇದ್ದೀನಿ. Episode one and episode two and episode ತ್ರೀನು ಬಿಟ್ಟಿದ್ದೀನಿ. ಸೊ ಹೋಗಿ ನೋಡಿ, ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಈ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಾವ್, ಏನು ಗುರು ಚೆನ್ನಾಗಿದೆ ಪ್ಲೇಸ್. ಈ ಥರ ಬ್ರಿಡ್ಜ್ಗಳು, ಕೆಳಗಡೆ ನೀರು ಹರಿತಾ ಇದೆ. ಕ್ಯಾಮ್ರಾ ಆಫ್ ಮಾಡೋದಕ್ಕೆ ಮನ್ಸು ಬರ್ತಾ ಇಲ್ಲ ಗುರು. ಮೋನಿ ಮೋನಿ ಕ್ಯಾಮ್ರಾ ಆಫ್ ಮಾಡಿಬಿಡು ಮೋನಿ, ಚಾರ್ಜಿಂಗ್ ಆಗಲಿ. ಸೊ ಹಿಂದೆ ಮೋನಿ ಇರೋದಕ್ಕೆ ಹೆಂಗೋ ಎಲ್ಪ್ ಆಗ್ತಾ ಇದೆ. ಮಳೆ ಗಿಳೆ ಬಂದ್ಬಿಡ್ತು ಅಂದರೆ ಹೆವಿ ಮಸ್ತು. ನೋಡಿ ಮೇಲ್ಗಡೆ ಎಲ್ಲ ಫುಲ್ಲು ಗಿಡ ಯಾವ ಥರ ಸ್ಟ್ರೆಚ್ ಇದೆ ಗುರು. ಸೀನಿಕ್ ಪ್ಲೇಸ್, ತಣ್ಣಗೆ ಫೀಲ್ ಹೊಡಿತೈತೆ. ಬಟ್ ಆದರೆ ಯಾವುದೂ ಗಾಡಿಗಳು ಬರ್ತಾ ಇಲ್ಲ. ಇನ್ನು ಎಂಟು ಕಿಲೋಮೀಟ್ರ್ ಇದೆ, ಒಂದು ಏಳು ಕಿಲೋಮೀಟ್ರ್ ಬಂದಿದ್ದೀರಿ ಅಂತ ಅನಿಸುತ್ತೆ. ಸೊ ಕೆಳಗಡೆನೂ ಮನೆಗಳಿವೆ ಗುರು. ಓ ಹೆವಿ ಸ್ಲೋಪ್, ಒಂಥರ ತಣ್ಣಗಾಗ್ತಿದೆಯಲ್ಲ ಮೋನಿ. ಅಯ್ಯೋ ಇದೊಂದು ಮರ ಬೇರೆ ಬಿದೋಗ್ಬಿಡೈತೆ. ಚಿಕ್ಕ ರೋಡು ನೋಡಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು.
ವಾವ್, ನೆಕ್ಸ್ಟ್ ಲೆವೆಲು ಗುರು. ಬಟ್ ಆದರೆ ರೋಡ್ಗಳೆಲ್ಲ ಇದಾಗ್ಬಿಟ್ಟಿದೆ. ಹೆವಿ ಟೀ ಎಸ್ಟೇಟ್ ನೋಡಿ ಹೆಂಗಿದೆ. ಓಹೋ ಅಣ್ಣ, ನಾನೇ ಗಾಬರಿ ಆಗ್ಬಿಟ್ಟೆ. ನೋ ಪಾರ್ಕಿಂಗ್ ಅಂತ ಹಾಕೋರೆ, ಬಟ್ ಗಾಡಿಗಳು ಹಾಕಿದ್ದಾರೆ.
ರೇಷನ್ ತಗೊಬರ್ಬೇಕಂದ್ರೆ ಎಲ್ಲಿಗೆ ಹೋಗ್ತಾರೆ?
ಓ, ಎಲ್ಲ ಸಿಟಿಗೆ ಬರ್ತಾರೆ ರೇಷನ್ ತಗೊಬರ್ಬೇಕಂದ್ರೆ ಇವರೆಲ್ಲ. ಸೊ ಈ ಕಡೆ ಎಲ್ಲ ಯಾವ ಥರ ಇದೆ ನೋಡ್ರಿ. ನೋ ಫೋಟೋಗ್ರಫಿ ನೋ ಪಾರ್ಕಿಂಗ್ ಅಂತ ಹಾಕಿದ್ದಾರೆ. ನೋಡಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಅಲ್ಲ ಮನೆ ಚೆನ್ನಾಗಿದೆ, ನಡಿ ಹೊರಡೋಣ. ಇಲ್ಲಿ ಯಾವ ಥರ ಬೆಳೆದಿದೆ ನೋಡು, ಒಳ್ಳೆ ನೇಚರೇ ಆ ಥರ ಹರಡ್ಕೊ ಹೋಗಿದೆ ಅಲ್ಲ. ನೋ ಫೋಟೋಗ್ರಫಿ ಅಂತ ಹೇಳ್ತಾರೆ.
ಇದೆ ಬ್ರೋ.
ಹಾಂ, ಏನ ಚೆನ್ನಾಗಿದೆ ಪ್ಲೇಸ್ ಮಾತ್ರ, ವರ್ತ್ it. ಎಲ್ಲ ಹೆಂಚಿನ ಮನೆ, ಇದೊಂದು ಶೀಟ್ ಮನೆ. ಅದ್ರ ಹಿಂದೆ ಬ್ಯಾಕ್ಗ್ರೌಂಡ್ ನೋಡಿ ಯಾವ ಥರ ಇದೆ. ಅಲ್ಲಿ ನೋಡಿ, ಅಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಮನೆ ಚಿಕ್ಕ ಚಿಕ್ಕದು. ಒಂದು ಆರೆಂಜ್ ಆರೆಂಜು, ಇನ್ನೊಂದೆಲ್ಲ ಸಿಮೆಂಟ್. ಈ ಜಾಗದಲ್ಲಿ ಕುತ್ಕೊಳ್ಳೋಣ ಅಂತ ಅನ್ನಿಸ್ತು, ಸೊ ಅದಕ್ಕೆ ಬಂದು ಇಲ್ಲಿ ಕುತ್ಕೊಂಡಿದ್ದೀರಿ. ಮಂಜು ಗಿಂಜು ಬಂತು ಅಂದರೆ ಏನು ನೆಕ್ಸ್ಟ್ ಲೆವೆಲು ವೆದರು ಗುರು, ಪೀಸ್. ಬಟ್ ಆದರೆ ಅಲ್ಲಿ ನೋಡಿ, ಊಟಕ್ಕೂ ತಿಂಡಿಗೂ ಒಂದು ಏನಾರು ತಗೊಂಬರ್ಬೇಕು ಅಂತ ಅಂದ್ರೂ ದೂರವರೆಗೂ ಹೋಗಬೇಕು. ತುಂಬ ಕಷ್ಟ ಇದೆ ಇವ್ರ ಜೀವನ ಎಲ್ಲ. ಸ್ವಿಗ್ಗಿ ಇಲ್ಲ ಝೊಮ್ಯಾಟೊ ಇಲ್ಲ ಆರ್ಡ್ರ್ ಮಾಡಿದ್ರೆ ಅಲ್ಲ.
ಬೆಂಗಳೂರಿಗೆಲ್ಲ ಹೋಯ್ತು.
ಏನಾಯಿತು ಏನಾಯಿತು?
ಬೆಂಗಳೂರೆಲ್ಲ ಬ್ರೋ, ಇದು ಊಟಿ ಊಟಿ ತೋಟ ಎಲ್ಲ ಇಲ್ಲ.
ಹಾಂ ಅಲ್ಲ
ಹ್ಞೂ.
ನೋಡಿ, ಅಲ್ಲಿ ನೋಡಿ ಪಾತ್ರೆ ಎಲ್ಲ ಆಚೆ ಕಡೆ ತೊಳಿತಾ ಇದ್ದಾರೆ. ಪೀಸ್. ಇದೆಲ್ಲ ಇಕ್ಕಿರೋನು ಯಾರಪ್ಪ? ಕೋಟ್ಯಾಧಿಪತಿ ಅಲ್ಲ. ಏನಿದೆಲ್ಲ ಟೀದು? ಯಾರಂದ್ರೆ ಯಾರೂ ಇಲ್ಲ, ಬಟ್ ಹೋಗ್ಬೋದಾಗಿತ್ತು. ಅಲ್ಲಿ ಫೋಟೋಗ್ರಫಿ ವಿಡಿಯೋಗ್ರಫಿ not allowed ಅಂತ ಹಾಕ್ಬಿಟ್ಟಿದ್ದಾರೆ.
ಯಾರು
ಬರ್ಬೇಕಾದ್ರೆ ತಗೊಳ್ಳೋಣ ಬಾ, ನೋಡೋಣ. ಫಸ್ಟು ಈ ಪ್ಲೇಸ್ನ ವಿಸಿಟ್ ಮಾಡೋಣ, ಆಮೇಲೆ ನೋಡುವ. ಇಲ್ಲಿ ನೋಡು ಯಾವ ಥರ ಇದೆ ನೇಚರು ಮನೆ.
ನೋಡು ಗುರು ಯಾವ ಥರ ಇದೆ, ಚಿಕ್ಕ ಚಿಕ್ಕ ರೋಡು. ಆ ಲೆಫ್ಟಲ್ಲಿ ವ್ಯೂ ನೆಕ್ಸ್ಟ್ ಲೆವೆಲ್ ಆಗಿದೆ. ಹಿಂದೆ ಯಾವುದೋ ಒಂದು ಟೂ ವೀಲರ್ ಬರ್ತಾ ಇದೆ ಗಾಯ್ಸ್. ಎಲ್ಲ ಬರೀ ಕೇರಳ ಗಾಡಿನೇ ಗುರು, ಯಾವುದೋ ಕೆ ಎ ಗಾಡಿ ಅಷ್ಟೇ.
ಇದು ಕಾಫಿ ಗಿಡನ ಟೀ ಗಿಡನ?
ಟೀ, ಓ ಇಲ್ಲೆಲ್ಲ ಟೀದು ಕಣೋ, ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಮಿಷಿನ್ಗೆ ಎತ್ಕೊ ಹೋಗೋಕ್ಕೆ.
ಟೀ ಬೇಕು.
ನೋಡು,
ಮುನ್ನೂರೈವತ್ತು ಮೀಟರ್, ಮೀಟರ್
ಇನ್ನು ಏಳ್ನೂರು ಮೀಟ್ರಾ?
ಮುನ್ನೂರೈವತ್ತು ಮೀಟರ್,
ಎಷ್ಟು?
ಮುನ್ನೂರೈವತ್ತು ಮೀಟರ್,
ಮುನ್ನೂರೈವತ್ತು,
ಮುನ್ನೂರು ಮೀಟರ್.
ಮುನ್ನೂರು.
ಕ್ಯಾಬಾ ಯಾವುದು ಬ್ರೋ ಇದು?
ಊಟಿ.
ಊಟಿ ಊಟಿ ಊಟಿ. ಹಾಂ, ಬೇರೆ ಅಕೌಂಟಲ್ಲಿ ಒಂದು ರೂಪಾಯಿ ಇಲ್ಲ, ಕೋಟಿ ಬ್ರೋ. ನಿಜ ಇಲ್ಲ ಕಣೋ,
ಏ ಎಂಡಲ್ಲನಾ?
ಕೇಳಿ ನೋಡ್ತೀನಿ ಇರು.
ಎಲ್ಲ ಮನೆ ಮುಂದೆ ಹೋಗಿ ನೋಡ್ಕೊಂಬರೋಣ ಇರಿ, ಮುಂದೆ ಏನಿದೆ ಅಂತ ಅಂದ್ಬಿಟ್ಟು ನೋಡುವ.
ಈ ಟೆಂಪಲ್ದೇ ಅದು ಲೊಕೇಶನ್.
ಹಾಂ, ಟೆಂಪಲ್ದಾ?
ಹ್ಞೂ, ಟೆಂಪಲ್ ಬ್ರೋ, ಅಲ್ಲೇ.
ಯಾವುದೋ ಟೆಂಪಲ್.
ಹಾಂ, ಟೆಂಪಲ್ ಬ್ರೋ.
ಹಾಂ,
ಹ್ಞೂ,
ಟೆಂಪಲ್ ಹತ್ತತ್ರ ಬಂದ್ಬಿಟ್ರೆ ರೋಡ್ ಅಂತೂ ಇಲ್ಲ ಗುರು. ಇಲ್ಲೇ ವಾರ್ನಿಂಗ್ ಬೇರೆ ಕೊಟ್ಟಿದ್ದಾರೆ. ಸುಮ್ಮನೆ ಯಾಕೆ ಬೇಕು ಅಲ್ಲೆಲ್ಲ ಹೋಗೋದು, ರಿಸ್ಕ್ ಯಾಕೆ?
ನೋಡಿ ಅಲ್ಲಿ ನೋಡೋದು ಬಾಟ್ಲಲ್ಲಿ ಅಂದ್ರೆ ಬಿಸಾಕ್ತಾರೆ ಅಲ್ಲಿ.
ಹಾಂ ಹಾಂ, ಇಲ್ಲಿ ಊರವ್ರೆ, ಒಳ್ಳೆ ಬೆಂಕಿ ಪಟ್ಟಣ ಇದ್ದಂಗೆ ಐತೆ ಗುರು. ಸೊ ಇದು ಯಾವುದೋ ಲೊಕೇಶನ್ ಹಾಕೋ ಬಂದ್ರಿ. ಹಾಂ, ಟೆಂಪಲ್ ಇದೆ, ಬಟ್ ಆದರೆ ರೋಡ್ನ ಎಂಜಾಯ್ ಮಾಡೋದಕ್ಕೆ ಬರಬೇಕಷ್ಟೇ ಇಲ್ಲಿಗೆ. ಇಲ್ಲೇನು ಇಳಿಸ್ತಾ ಇಲ್ಲ, ನಾವೇ ಇಳ್ಕೊಂಡೇನು ವ್ಲಾಗ್ ಮಾಡ್ತಾ ಇಲ್ಲ.
ರೂಮ್ ಬ್ರೋ.
ಹಾಂ, ರೂಮ್ಗೆ ಹಾಕು, ನೆಟ್ವರ್ಕ್ ಬತ್ತಾಯ್ತಾ?
ಹ್ಞೂ,
ಹ್ಞೂ, ನೋಡು ರೂಮ್ಗೆ ರೂಮಿಗೆ ಹಾಕಿದ್ದೀನಲ್ವ ಲೊಕೇಶನ್ ನಿನಗೆ?
ಹ್ಞೂ,
ಹಾಂ, ಹಾಕು.
ಹ್ಞೂ, ಇಪ್ಪತ್ತೊಂದು.
ಎಷ್ಟು? ಇಪ್ಪತ್ತೊಂದು ಕಿಲೋಮೀಟ್ರ. ಆರಾಮಾಗಿ ಹೋಗ್ಬೋದು ಬರ ಮನೆ.
ಇರು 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 ಶಾರ್ಟ್ ಕಟ್ಟಲ್ಲಿ ಹೋದ್ರೆ ಹದಿನೇಳು.
ಹಾಂ, ಎಲ್ಲಿದೆ?
ಮುಂದೆ ಹೋಗಿ ರೈಟ್ ತಗೋ ಬ್ರೋ.
ಇಲ್ಲಿ ಯಾವ ರೇಟ್ ತೋರಿಸು
ಹಿಂಗೆ ಹಿಂಗೆ ಹೋದ್ರೆ ಹದಿನೇಳು, ಇಪ್ಪ ಇದು ಹಿಂಗೆ ಹೋದ್ರೆ ಹದಿನೇಳು.
ಹಿಂಗೆ. ಎತ್ತ ಎತ್ತ ಇದು ಯಾವುದಿದು? ಜೋಸ್ಟಲ್ಲ ಇರೋ.
ಹ್ಞೂ
ಇದು ಫೋಟೋಸ್ ಎಲ್ಲಿ ನೋಡೋದು? ಹಾಂ ಕರೆಕ್ಟು. ಓಕೆ, ಇಲ್ಲಿಂದ ಎಷ್ಟು?
ಹದಿನೇಳು.
ಹದಿನೇಳು. ಇವಾಗ ಆ ರೋಡಲ್ಲಿ ಹೋಗ್ತೀರಿ. ಇಲ್ಲಿ ನೋಡು ಹೆಂಗೈತೆ.
ಯಾರು
ಓ ಓ ಅಲ್ಲಿ ನೋಡು, ಹೋಯ್ತು ಅಂದರೆ ಪಾತಾಳನೇ. ನೋಡು ಹೆಂಗೈತೆ. ಅಯ್ಯೋ ಯಪ್ಪ ಸ್ವಾಮಿ, ಹಿಂಗೆಲ್ಲ ಜೀವನ ನಡೆಸ್ತವ್ರ ಗುರು. ನೆಕ್ಸ್ಟ್ ಲೆವೆಲಪ್ಪ. ಇಷ್ಟಿಷ್ಟು ದೂರ. ಹಾಂ, ತುಂಬ ಅಂದರೆ ತುಂಬ ಕಷ್ಟ ಇದೆ ಗುರು ಇಲ್ಲಿ ಬದುಕಬೇಕು ಅಂದರೆ. ಹಿಂಗೇನಾ ಕರೆಕ್ಟಾ? ಲೋ ಮಗ, ಏನು ಆಫ್ ರೋಡ್ ಅಂತ ಅನ್ಸುತ್ತೆ ಕಣ ಇದು. ಹಾಂ,
ಇಲ್ಲ, ಸ್ವಲ್ಪ ದೂರ ಮಾತ್ರ ಅಲ್ಲಿ ಕಾಂಕ್ರೀಟ್ ಹಾಕ್ತಾರಲ್ಲ ಮುಂದೆ.
ಎಲ್ಲಿ
ಮೇಲೆ ಸ್ವಲ್ಪ ರೋಡು ಚೆನ್ನಾಗೈತೆ ರೋಡು.
ನಾವು ಆ ರೋಡ್ಗೆ ಹೋಗ್ಬೇಕಲ್ಲ, ಆ ರೋಡು.
ಯಾರು? ಹ್ಞೂ
ಹ್ಞೂ ಹ್ಞೂ ಅದು ಯಾವುದೋ ಒಂದು ಜೀಪ್ ಹೋಗ್ತಾ ಇದೆ ನೋಡಲ್ಲಿ.
ಅಲ್ಲಿ ಹೋಗ್ಬೇಕು.
ಹ್ಞೂ, ಆ್ಯಕ್ಚುಲಾಗಿ ಇಲ್ಲೊಂದು ಪ್ಲೇಸ್ನ ಲೊಕೇಶನ್ ಹಾಕೋ ಬಂದಿದ್ರಿ, ಬಟ್ ಆದರೆ ದೇವಸ್ಥಾನ. It's okay, nothing to worry. ಈ ಇಂಥ ಪ್ಲೇಸಲ್ಲೆಲ್ಲ ವೀಡಿಯೋ ಮಾಡ್ಕೊಂಡು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇತ್ತು ಅಂದರೆ ಮಜಾನೇ ಬೇರೆ. ಇನ್ನು ಇವಾಗ ಬೆಟ್ಟದಿಂದ ಇಳಿತಾ ಇದ್ದೀವಿ. ಬರೀ ಎರಡೇ ಪಾಯಿಂಟ್ ಇದೆ ಇಲ್ಲಿ. ಪೆಟ್ರೋಲ್ ಗಿಟ್ರೋಲ್ ಖಾಲಿ ಆಯ್ತಂದರೆ ಗೋತಾ. ಹಾಂ, ಸೊ ಸಿಮೆಂಟ್ ರೋಡೆಲ್ಲ ಹಾಕ್ತವ್ರೆ ಗುರು, ಸಿಮೆಂಟ್ ಎಲ್ಲ ಹಾಕ್ತವ್ರೆ.
ಹಾಂ
ಎಲ್ಲ ಇದೆಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾ ಇರೋದು ನೋಡಿ. ಅಲ್ಲಿ ನೋಡಿ, ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಹೆಂಗೆ ತಗೋತಾವ್ರೆ. ಚೆನ್ನಾಗಿದೆ ಪ್ಲೇಸ್ ಮಾತ್ರ.
ಜಿಗ್ಜಾಗೈತೆ ಬ್ರೋ ರೋಡು, ಜಿಗ್ಜಾಗೈತೆ.
ಹಾಂ, ಏನೋ ಇಷ್ಟಿದೆ
ಒಂದ್ಸಲ ಬಾತ್ರೂಮ್ ಎಲ್ಲ ಆರಾಮಾಗಿ
ಅಲ್ಲಿ ನೋಡು, ಅಲ್ಲೆಲ್ಲ ಹೋಗ್ಬೇಕು ಕಣೋ ನಾವು. ನೆಕ್ಸ್ಟ್ ಲೆವೆಲು ಗುರು. ಇಲ್ಲಿ ಪೆಟ್ರೋಲ್ಗೆನೆ ಊಟಿಗೆ ಹೋಗ್ಬೇಕಂತೆ. ಆ
ಜಿಗ್ಜಾಗೈತೆ. ನನ್ನ ಹೆಸ್ರಲ್ಲಿ ಐತೆ ನೋಡು ಬ್ರೋ, ಎಮ್ಮು ಎಮ್ಮಲ್ಲಿ ಐತೆ
ಮೋನಿ ಯಾವ ಥರ ಇದೆ ನೋಡು ರೋಡು.
ಬ್ರೋ.
ರೋಡ್ ನೋಡಿ ಯಾವ ಥರ ಇದೆ, ಎಷ್ಟು ಚಿಕ್ಕದಾಗಿದೆ.
ಅಲ್ಟಿ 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 ಅಲ್ಟಿ
ಆ ಹಂಗೆಲ್ಲ ಹೋಗ್ಬೇಕು ಅನ್ಸುತ್ತೆ ಮನೆ.
ಹಾಂ, ಇಲ್ಲಿ ಎಲ್ಲಿ ಬಿಸಿಲು ಬರುತ್ತೆ ಅಂತ ಅಂದ್ಬಿಟ್ಟು ಸೋಲಾರ್ ಸಿಸ್ಟಮ್ ಹಾಕೋರೆ ಗುರು. ಬಿಸಿಲು ಎಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು ಸೋಲಾರ್ ಸಿಸ್ಟಮ್ ಹಾಕೋರೆ.
ಹಾಕೋರಲ್ಲ ನೋಡಿ ಸೋಲಾರು.
ಹಾಂ, ಯಾವ್ದಾರ ಒಂದರ ಗಾಡಿ ಓಡಾಡ್ತೈತೇನೋ. ಹಾಂ,
ಯಾವುದು ಇಲ್ಲ.
ಯಾವ್ದ್ಯಾವ್ದೋ ಅಲ್ಲೆಲ್ಲೋ ರೋಡ್ ಐತಲ್ಲೋ, ಒಳ್ಳೆ ಹೆಂಗೈತೆ ನೋಡು. ಯಪ್ಪ ಸ್ವಾಮಿ, ಇಲ್ಲೆಲ್ಲ ಓಡಾಡ್ತಾರ ಜನಗಳು ಕತ್ಲೆಲೆಲ್ಲ. ಹಾಂ, ಬೆಳಕಲ್ಲೇ ಒಳ್ಳೆ ಟೆರರ್ ಆಗಿದೆ ಪ್ಲೇಸ್ ಮಾತ್ರ. ಗೈಸ್, ನಾವು ಬಂದು ಹಂಗೆ ಇಳಿದಿತ್ತು, ಹಂಗೆಲ್ಲ ಇಳಿದ್ಕೊಂಡು ಈ ಕಡೆಯಿಂದ ಬಂದು ಇವಾಗ ಇಲ್ಲೊಂದು ಬೆಟ್ಟ ಹತ್ತುತ್ತಾ ಇದ್ದೀರಿ. ಬಟ್ ನಿಜವಾಗ್ಲೂ ಈ ಈ ಥರ ಪ್ಲೇಸ್ಗೆಲ್ಲ ಒಬ್ರೊಬ್ರೆ ಎಲ್ಲ ಬರೋದಕ್ಕೆ ಹೋಗ್ಬಿಡಿ. ನೋಡಿ ಹೆಂಗೆ ಹತ್ತುತ್ತಾ ಇದ್ದೀರಿ, ಅಲ್ಲಿಂದ ಇಳಿದಿತ್ತು, ಇಳ್ಕೊ ಹೋಯ್ತಾ ಇದ್ದೀರಿ ಎರಡನೇ ಗೇರಲ್ಲಿ. ನೋಡು, ಒಡಿ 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 ಒಡಿ. ಇವಾಗ ಪೆಟ್ರೋಲ್ ಬಂಕ್ಗೆ ಏನಾರ ಕೈ ಕೊಡ್ತು ಗಾಡಿ ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ಗುರು ಅಷ್ಟೇ, ಗಾನು. ತಳ್ಕೊ ಹೋಗ್ಬೇಕು ಅಷ್ಟೇ. ತಳ್ಕೊ ಹೋಗೋದಕ್ಕೂ ಆಗಲ್ಲ, ಅಪ್ಪೈತೆ. ಹೆಂಗೆ ಹೆಂಗೈತೆ ಅಂದರೆ ಅಪ್ಪ ಹಿಂಗೆ ಹಿಂಗೈತೆ ಸ್ವಾಮಿ. ಇಲ್ಲಿಂದ ಬೆಂಗಳೂರಿಗೆ ಟೋಯಿಂಗ್ ಮಾಡಿಸ್ಬೇಕಂದ್ರೆ ಏನಾರ ಹೋಯ್ತಂದರೆ ಹತ್ತು ಸಾವಿರ. ಆ ಊಟಿಗೆ ಹೋಗಿ ಹಿಡ್ಕೊಂಡು ಊಟಿಯಿಂದ ಅವ್ರಿಗೆ ಟ್ಯಾಕ್ಸು, ಓಹೋ ಎಲ್ಲೋ ಬೋರ್ಡ್ ಟ್ಯಾಕ್ಸ್ ಹಾಕೊಂಡು. ಮನಿ ಕರೆಕ್ಟಾ ಮನಿ? ಲೋ, ಇದೇ ಒಳ್ಳೆ ಹಾಂಟೆಡ್ ಪ್ಲೇಸ್ ಇದ್ದಂಗೆ ಐತೆ ಕಣೋ. ಅದೇ ಎಷ್ಟೋ ಪರವಾಗಿಲ್ಲ, ಜನಗಳಾರ ಓಡಾಡ್ತಾ ಇದ್ರು. ಹಾಂ ಅಲ್ಲ, ಇಲ್ಲಿ ಯಾವ ಕರೆಕ್ಟೇನೋ? ಇನ್ನೂ ಎಷ್ಟು ಕಿಲೋಮೀಟ್ರ್ ಇದೆ? ಇಲ್ಲಿ ನೋಡು ಹೆಂಗೈತೆ ಹಾಂಟೆಡ್ ಪ್ಲೇಸು. ಫಸ್ಟ್ನೇ ಗೇರಲ್ಲಿ ಆಗಿ ಇಳಿತಾ ಇರೋದು ಗಾಡಿನ, ಒಳ್ಳೆ ಹತ್ತುತ್ತಾನೆ ಇಲ್ಲ ಗುರು. ಅಯ್ಯೋ ಏನಾಕನ್, ಇದು ಯಾವುದೋ ದೇವಸ್ಥಾನ ಇದೆ ಗುರು. ಇನ್ನೂ ಎಷ್ಟಾ? ಇನ್ನ ಯಾವುದು ಸಿಟಿನೇ ಬಂದಿಲ್ಲ ಗುರು.
A few inches later.
So far so good. ಗಾಡಿ ಮಾತ್ರ ಮುನ್ನೂರ ಹದಿನಾರು ಕಿಲೋಮೀಟ್ರ್ ಓಡಿದೆ. ನೇಚರು ಕ್ಲೈಮೇಟು ನೋಡೋಕೆ ಹೋಯ್ತು ಅಂದರೆ ನೆಕ್ಸ್ಟ್ ಲೆವೆಲ್ ಆಗಿದೆ. ಮಳೆ ಗಿಳೆ ಎಂಥದ್ದೇನಿಲ್ಲ ಗುರು, ಬಂದು ಹೊಂಟೋಗ್ಬಿಟ್ಟಿದೆ. ನಾಳೆಗೆ ನೋಡಬೇಕು. ಇವಾಗ ಝೋಸ್ಟಲ್ ಅಂತ ಅಂದ್ಬಿಟ್ಟು ಒಂದು ಹಾಸ್ಟ್ಲು ನಾವು ಬುಕ್ ಮಾಡಿದ್ದೀರಿ. ಸೊ ರೂಮ್ ಎಲ್ಲ ಇಲ್ಲಿ ಪ್ರೈಸ್ ಎಲ್ಲ ನೀವು ಕೇಳೋದಾಯ್ತು ಅಂದರೆ ಐದು ಸಾವಿರ ಆರು ಸಾವಿರ ಹೇಳ್ತಾರೆ ಗುರು. ಹಾಂ.
ಏನು ದುಡ್ಡಿಗೆ ಬೆಲೆನೇ ಇಲ್ವಾ? ಸೊ ಅದಕ್ಕೆ ನಾವು ಆನ್ಲೈನಲ್ಲೇ ನೋಡಿ. ಅಯ್ಯೋ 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 ಏನು ಪಾಟ್ ಹೋಲ್ಸ್ ಗುರು. ಹಾಂ, ಹಾಸ್ಟೆಲ್ನ ಬುಕ್ ಮಾಡ್ಕೊಂಡಿದ್ದೀರಿ, ಇವಾಗ ಹಾಸ್ಟೆಲ್ ಕಡೆಗೆ ಪಯಣ.
A few minutes later.
So hostel ಚೆನ್ನಾಗಿದೆ ಮಾತ್ರ, ಪ್ಲೇಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ಸೊ ಆಚೆ ಕಡೆ ನಿಮಗೆಲ್ಲ ತೋರಿಸ್ತೀನಿ ಬನ್ನಿ, ನೋಡಿ ಹೆಂಗಿದೆ sitting. So next level piece ಗುರು. ಗಾಡಿಯೆಲ್ಲ ಈ ಕಡೆ ಪಾರ್ಕ್ ಮಾಡಿರೋದು, ಆ ಕಡೆ ಪಾರ್ಕ್ ಮಾಡಿದ್ದೀನಿ ಗಾಡಿನ. ಚೆನ್ನಾಗಿದೆ, ಹೆವಿ ಪ್ರೈಸಸ್ ಇದೆ, ಬಟ್ ಇದಕ್ಕೆ ವರ್ತ್ it ಅಂತ ಅನ್ನಿಸ್ತು. ಸೊ ಇಲ್ಲೆಲ್ಲ ನಿಮಗೆ ಫೈರ್ ಕ್ಯಾಂಪು, ಮತ್ತು ಅಲ್ಲಿ ನೋಡಿ ಆರಾಮಾಗಿ ಚಿಲ್ಔಟ್ ಮಾಡ್ಬೋದು. ಇಲ್ಲೊಂದು ಐಫೋನ್ ಸಿಕ್ಬಿಟ್ಟಿತ್ತು ಗುರು, ಪಾಪ ಏನು ತೆಗಬೇಕು ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟೆ. Best place. ಮತ್ತು ಕೆ ಎ ಗಾಡಿ ಬಂದು ಒಂದು ಎರಡು ಮೂರು ನಾಲ್ಕು ಗಾಡಿ ಬಂದಿದೆ ಕೆ ಎ ಗಾಡಿ. ಸೊ ಮಸ್ತಾಗಿದೆ, ಬರೋದಾಯಿತು ಅಂದರೆ ಬನ್ನಿ. ನೋಡಿ ಇದು ನನ್ನ ಬೆಡ್ಡು ಅನಿಸುತ್ತೆ, ಇಲ್ಲ ಮೋನಿ ಬೆಡ್ಡು, ಎರಡರಲ್ಲಿ ಯಾವ್ದು ಬೇಕಾದ್ರೂ ಮಲಗ್ಬೋದು. ಓ ಇದು ನೋಡು ಚೆನ್ನಾಗೈತೆ ಗುರು ಸ್ಟೆಪ್ಸು. ಸೊ ಅವರೆಲ್ಲ ಕೇರಳದಿಂದ ಬಂದಿರೋದಂತೆ, ಕೊಚ್ಚಿಯಿಂದ. ಚೆನ್ನಾಗಿದೆ ಗುರು hostel. So rest room, so worth it. ಸಾಕಿಷ್ಟು ಒನ್ ಡೇಗೆಲ್ಲ, ಒನ್ ಡೇಗೆಲ್ಲ ಚೆನ್ನಾಗಿದೆ. ಹಾಂ, ಏನು ಇನ್ಸ್ಟಾ ತ್ರೀ ಸಿಕ್ಸ್ಟಿ ರೆಡಿ ಮಾಡಬೇಕು. ಆ್ಯಂಡ್ ಇಲ್ಲಿ ಇಲ್ಲಿ ಒಂದು ಎರಡು ಮೂರು ನಾಲ್ಕು ನಾಲ್ಕು ಜನ ಇದ್ದಾರೆ. ನಮ್ಮದು ಒನ್ ಟೂ ಬೆಡ್ಡು. ಸೊ ಇನ್ನೇನಿಲ್ಲ, ಎಲ್ಲ ಇಕ್ಕಿ ಊಟ ಮಾಡೋದಕ್ಕೆ ಹೋಗಬೇಕು. ಇಲ್ಲಾಂದರೆ ಸಾಯಂಕಾಲನೇ ಒಂದೇ ಸತಿ ಡಿನ್ನರ್ ಮುಗಿಸ್ಕೊಂಡು ಬಂದು ಮಲ್ಗೋದು. ಹೊಡೆದಾಕು.
Six and a half hours later.
ಇವಾಗ ಊಟಕ್ಕೆ ಹೋಗ್ತಾ ಇದ್ವಿ, ಹಂಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಬೆಳಗ್ಗೆ ಬೇಗ ಬಿಡಬೇಕು. ಐದೂವರೆ ಇಲ್ಲಿಂದ ಜೂಟ್ ಆಗಿಬಿಡ್ತೀರಿ. ಆ್ಯಂಡ್ ಫೈರ್ ಕ್ಯಾಂಪ್ ಎಲ್ಲ ಹಾಕಿದ್ದಾರೆ ಗುರು. ಸೊ ಇಲ್ಲಿ ನೋಡಿ ಫೈರ್ ಕ್ಯಾಂಪ್ ಎಲ್ಲ ಹಾಕೋರೆ. ಓ ಚಳಿ ಹೆವಿ ಹೊಡಿತಾ ಇದೆ ಗುರು. ಇವಾಗ ಊಟ ಗೀಟ ಮಾಡ್ಕೊತ ಹಾಗೆ ಪೆಟ್ರೋಲ್ ಹಾಕ್ಸ್ಕೊತ ಸಿಗ್ತೀನಿ. ಇನ್ನೂ ವ್ಲಾಗು ಎಂಡ್ ಮಾಡಿಲ್ಲ, ಹಂಗೆ ಬಂದು ಮಲಗ್ಬಿಟ್ಟಿದ್ರಿ. ಒಳ್ಳೆ ಚಳಿ ಇದೆಯಲ್ಲ ಮೊನ್ನೆ.
ಹ್ಮ್.
ಯಪ್ಪ ಸ್ವಾಮಿ, ಅಲ್ಲಿ ನೋಡು ಊಟಿ ಊಟಿ ಊಟಿ. ಯಪ್ಪ ಅದು ಮಾರ್ಕೆಟ್ ಕಣ ಮನೆ.
ಏ ಬಾಯಲ್ಲಿ ಹೊಗೆ ಬರ್ತೈತೆ ಬ್ರೋ.
ಹಾ, ಬಾಯಲ್ಲಿ ಹೋಗೇ ಬರ್ತಾ ಇದೆ. ಇಲ್ಲೆಲ್ಲ ಕ್ಯಾಮ್ರಾಸ್ ಇದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಫೈರ್ ಕ್ಯಾಂಪು, ಇಲ್ಲೇ ಇರೋದು ನಾವು ಹಾಸ್ಟೆಲ್ ಅಂತ ಅಂದ್ಬಿಟ್ಟು. ಅಪ್ಪ ಒಳ್ಳೆ ವೆದರು. ಓಹೋ ಸೀಟೆಲ್ಲ ನೀರಾಗ್ಬಿಟ್ಟಿದೆ ಮನೆ. ಓಹೋ ಸಿಟ್ಟು ನೀರು, ಬಟ್ಟೆ ಇಲ್ಲ.
ನೋಡಿಲ್ಲ ಬಟ್ಟೆ ಗಿಟ್ಟೆ.
ಇನ್ನು ಅರ್ಲಿ ಮಾರ್ನಿಂಗ್ ಹೆಂಗಪ್ಪ ಅಂದರೆ ಫುಲ್ಲು ಫಾಗು.
ಹಾಂ ಮನೆ ಓಡಿಸು, ನಾ ಹಿಂದೆ ಕುತ್ಕೊತೀನಿ. ಓ ಊಟಿ ನೋಡಕೊಳ್ರಪ್ಪ, ನೈಟ್ ವ್ಯೂ ಈ ಥರ ಲೈಟಿಂಗ್ಸ್ಗಳು ಇರ್ತವೆ. ಹಾಗೆ ಸೆಕೆಂಡ್ ಫುಲ್ ಟ್ಯಾಂಕ್ ಹಾಕ್ಸ್ತಾ ಇರೋದು, ನಾಳೆಗೆ ಇರಲಿ ಅಂತ ಅಂದ್ಬಿಟ್ಟು. ನಾಳೆ ಬೆಳಗ್ಗೆ ಬೇಗ ಬಿಡಬೇಕು. ಓ ಇದೇನೋ ಎಮ್ಮೆನೇ ಇಟ್ಬಿಟ್ಟವ್ರೆ ಇಲ್ಲಿ ಹೋಟ್ಲು ಮುಂದೆ.
ಇಲ್ಲಿ ರಿಯಲ್ ಎಮ್ಮೆನಾ?
ಓ ಇಲ್ಲಿ ಇಲ್ಲಿ ಕಾಡೆಮ್ಮೆ ಕಾಡೆಮ್ಮೆ. ಸೊ ನೋಡಿ ಗಾಯ್ಸ್, ಇಲ್ಲಿ ಕಾಡೆಮ್ಮೆ ಇಟ್ಬಿಟ್ಟಿದ್ದಾರೆ. ಇವಾಗ ನಾರ್ಮಲ್ ಆಗೋದ್ರಿ, ಒಳಗಡೆ ಮಲಗಿದ್ರಲ್ಲ ಚಳಿ ಚಳಿ ಆಯ್ತಾಯ್ತು, ಇವಾಗ ನಾರ್ಮಲ್ ಆದ್ರಿ.
ಹ್ಮ್, ಸರ್ ಆಯ್ತು.
ಇವಾಗ ಊಟ ಮಾಡಿ ಫೈರ್ ಕ್ಯಾಂಪ್ ಹತ್ರ ನಿಮಗೆ ನಾ ಸಿಗ್ತೀನಿ. ಇನ್ನು ವಿಡಿಯೋನ ಎಂಡ್ ಮಾಡಿಲ್ಲ, ಸಿಗುವ. ಸೊ ಮುನಿ ಹೆಂಗಿತ್ತು ಊಟಿ?
ಚಿಲ್.
ಹ್ಞೂ ಮುನಿ ಎಲ್ಲ ಫುಲ್ ಜರ್ಕಿನ್ ಗಿರ್ಕಿನ್ ಎಲ್ಲ ತಗೊಬಂದ್ಬಿಟ್ಟು ನಾನು ಹಂಗೆ ಬಂದ್ಬಿಟ್ಟಿದ್ದೀನಿ. ಸೊ ಇವಾಗ ಅಲ್ಲಿ ಕಪಲ್ಸ್ ಒಬ್ಬರು ಕುತ್ಕೊಂಡಿರೋದಕ್ಕೆ ನಾವು ಹೋಗ್ತಾ ಇಲ್ಲ, ಇಲ್ಲೇ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ನಾಳೆ ಡೇ ಟು ಬ್ಲಾಗಲ್ಲಿ ಸಿಗ್ತೀನಿ, ಇನ್ನೊಂದು ವಿಡಿಯೋದಲ್ಲಿ ಸಿಗುವ ಮುನ್ನ. Until then take care, bye bye, miss you all, bye bye. ಹಾಂ ಮನಿ ಬಾಯ್ ಹೇಳ್ಬಿಡಪ್ಪ.
Bye guys, bye.
ಹಾಂ.